ಸೊ ಫೈನಲಿ ಈಗ ಪ್ರತಿಯೊಬ್ಬರು ಕೂಡ ನಿರೀಕ್ಷೆ ಮಾಡಿದಂತೆ ಈಗ ರಾಮಾಚಾರಿ ಮತ್ತೆ Charu ಮದುವೆಗೆ ಕಿಟ್ಟಿ ಎಂಟ್ರಿ ಕೊಟ್ಟಾಗಿದೆ. ಸೊ ಅಲ್ಲಿ ಹೊರಗಡೆ ಕೂಡ ಫೈಟ್ ಆಗುತ್ತೆ. ಸೊ ಅದನ್ನೆಲ್ಲ ದಾಟಿ ಇದೀಗ ಕಿಟ್ಟಿ ಎಂಟ್ರಿ ಕೊಟ್ಟಿದ್ದಾನೆ. ಅಷ್ಟೊತ್ತಿಗೆ ನೋಡಿದ್ರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬದಲಾಗುತ್ತಿದೆ. Charu ಮತ್ತೆ ರಾಮಾಚಾರಿಯ ಒಂದು ಮದುವೆ ಟೈಮ್ ನಲ್ಲಿ ಪೊಲೀಸರು ಎಂಟ್ರಿ ಕೊಡ್ತಾ ಇದ್ದಾರೆ, ರಾಮಾಚಾರಿನ ಅರೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ನಿಜಕ್ಕೂ ಕೂಡ ಅರೆಸ್ಟ್ ಆಗ್ಬಿಡ್ತಾನ? ಆ ಒಂದು ಟ್ವಿಸ್ಟ್ ಬರುತ್ತಾ? ಈಗ ಏನಾಗುತ್ತೆ ಮುಂದೆ ಕಾದು ನೋಡ್ಬೇಕು. ಬಹಳಷ್ಟು ನಿರೀಕ್ಷೆ ಅಂತ ಹೇಳ್ಬೋದು. ಇದನ್ನಂತೂ ಯಾರು ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ, ಆ ಪೊಲೀಸರು ಎಂಟ್ರಿ ಕೊಡುವಂತದ್ದು. ಕೇವಲ ಕಿಟ್ಟಿ ಎಂಟ್ರಿ ಕೊಡ್ತಾನೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಇದೀಗ ಪೊಲೀಸರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ರೇಟಿಂಗ್ ಟಿ ಆರ್ ಪಿ. ಮೌನ ಅವರಂತೂ ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇನ್ನು ನಮ್ಮ ಆ, ಋತ್ವಿಕ್ ಅವರು ಡುಯಲ್ ಪಾತ್ರ ಮಾಡುವುದು ಅಂದ್ರೆ ಅಷ್ಟು ಸುಲಭವಲ್ಲ. ಪ್ರತಿ ದಿನವೂ ಕೂಡ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಎರಡು ಕ್ಯಾರೆಕ್ಟರ್ ನ ಪ್ಲೇ ಮಾಡಬೇಕು. ಮೇಕಪ್, ಕಾಸ್ಟ್ಯೂಮ್ ಎಲ್ಲವನ್ನು ಕೂಡ ಚೇಂಜ್ ಮಾಡ್ಕೋತಾ ಇರ್ಬೇಕಾಗುತ್ತೆ. ಸೊ ಅದನ್ನು ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟವಾಗ್ತಿದ್ದಾರೆ ತಪ್ಪದೆ ಕಮೆಂಟ್ ಮಾಡಿ. ಜೊತೆಗೆ ಅನುಬಂಧ ಅವಾರ್ಡ್ಸ್ ನಲ್ಲಿ ಒಂದು ಆ, ಜೋಡಿ ಗೆಲ್ಲುವಂತ ಎಲ್ಲ ಚಾನ್ಸಸ್ ಕೂಡ ಇದೆ. ಸೊ ಹೀಗಾಗಿ ಓಟನ ಸಹ ಮಿಸ್ ಮಾಡದೆ ಮಾಡಿ. ತಪ್ಪದೆ ಈ ಒಂದು ಜೋಡಿನ ಗೆಲ್ಸ್ಬೋದು ಆಗ.